ಹುಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅವಿರೋಧ ಆಯ್ಕೆ. ಮಾಗಡಿ ತಾಲೂಕಿನ ಹುಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಮಮತಾ, ಉಪಾಧ್ಯಕ್ಷರಾಗಿ ತಾನ್ ಜಿನ್ ಖಾನ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾದ ಅಶೋಕ್ ರವರು ತಿಳಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯಾದ ಹಿನ್ನೆಲೆ ಅಭಿಮಾನಿಯೊಬ್ಬರು ರು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಹಾಗೂ ನೂರು ರೂಪಾಯಿ ಮುಖಬೆಲೆಯ ನೋಟನ್ನು ಎಸೆದು ಅಭಿಮಾನ ವ್ಯಕ್ತಪಡಿಸಿದ ಘಟನೆಯೂ ನಡೆಯಿತು. ನೂತನ ಅಧ್ಯಕ್ಷರಾದ ಮಮತಾರವರು ಮಾತನಾಡಿ, ಶಾಸಕ ಎಚ್ ಸಿ ಬಾಲಕೃಷ್ಣರವರು, ಬಮೂಲ್ ನಿರ್ದೇಶಕ ಎಚ್ ಎನ್ ಅಶೋಕ್ ರವರ ಸಹಕಾರದಿಂದ ಹಾಗೂ ಸದಸ್ಯರ ಬೆಂಬಲದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಮೂಲ ಸೌಲಭ್ಯಗಳಿಗೆ ಮೊದಲ ಆದ್ಯತೆ ನೀಡಲಾಗುವುದು, ನರೇಗಾ ಕಾಮಗಾರಿ ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ತಿಳಿಸಿದರು.
ಎಲ್ಲರ ಸಹಕಾರದಿಂದ ಅವಿರೋಧಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು ಆಗಿದ್ದೀವಿ.
ಸರ್, ಹೇಳಿ ಸರ್, ಇವಾಗ
ಕಡಿಮೆ ಅವಧಿ ಇರೋದ್ರಿಂದ ಸರ್, ಕಡಿಮೆ ಅವಧಿ ಇರೋದ್ರಿಂದ ಇದು ಮೂಲಭೂತ ಸೌಕರ್ಯಗಳಿಗೆ ಪ್ರಾಮುಖ್ಯತೆ ಕೊಟ್ಕೊಂಡೆ, ಎಲ್ಲಾ ಮೆಂಬರ್ಗಳು ಸಹಕಾರ ತಗೊಂಡೆ, ಈಗೇನ್ ನಮ್ಮ ಅದೇ ಈಗ ನಮ್ಮ ನೆಚ್ಚಿನ ಬ- ಬಾಲಕೃಷ್ಣ ಎಮ್ ಎಲ್ ಎ ಇದರಲ್ಲ, ಅವ್ರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನ ನಮ್ಮ ಕೈಲಾದಷ್ಟು ಮಾಡಕ್ಕೆ ಪ್ರಯತ್ನ ಪಡ್ತೀವಿ ಸರ್.
ಆಗಿದ್ರೆ ಹೇಳಿ ಸರ್. ಎಲ್ಲ ಡೈರೆಕ್ಟರ್ ಸಹಕಾರ ಕೊಟ್ಟಾರ ಸರ್?
ಎಲ್ಲ ಸದಸ್ಯರು ಸಹಕಾರ ಕೊಟ್ಟಿದ್ದಾರೆ.
ಚುನಾವಣೆ ನಡೀತಾ ವಿರೋಧ.
ಅವಿರೋಧ ಆಯ್ಕೆ, ಅವಿರೋಧ ಆಯ್ಕೆ.
ಎಷ್ಟು ಜನ ಮೆಂಬರ್ ಇದ್ದೀರಿ?
ಹದಿಮೂರು ಜನ ಸರ್, ಹದಿಮೂರು ಜನ.
ನೀರಿನ ಸಮಸ್ಯೆ?
ಏನ್ ಸರ್?
ನೀರಿನ ಸಮಸ್ಯೆ ಬಗೆಹರಿಸಿ ಹೇಗೆ?
ಸರ್, ಬಗೆಹರಿಸ್ತೀವಿ ಸರ್, ಬಗೆಹರಿಸ್ತೀವಿ.
ನೀರಿನ ಸಮಸ್ಯೆ ಐತೆ ಅಂತಾರೆ ಈ ಕಡೆ ಎಲ್ಲ.
ಇದೆಲ್ಲ ಬಗೆಹರಿಸ್ತೀವಿ ಸರ್. ಎಲ್ಲ ಎಲ್ಲ ಮೆಂಬರ್ ಸಹಕಾರದಿಂದ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಬಗೆಹರಿಸ್ತೀವಿ.
ನರೇಗಾ ಯೋಜನೆ ನರೇಗಾ ಯೋಜನೆಗಳು?
ನೆರೆಗಳನ್ನು ಅದನ್ನು ಎಲ್ಲ ಕಾನೂನುಬದ್ಧವಾಗಿ ಏನ್ ಬೇಕೋ ಮಾಡ್ತೀವಿ ಸರ್.
ವಿರೋಧ ಆಯ್ಕೆ ಆಗಿದೆ.
ಅವಿರೋಧ ಆಯ್ಕೆ ಆಗಿದೆ ಸರ್.
ಹೆಸರು?
ಸರ್, ಮಮತಾ ಬಾಹುಬಲಿ.
ಮಮತಾ ಬಾಹುಬಲಿ.
ಹೌದು.
ಸರ್, ಏನು ಏನು ಇಲ್ಲ, ನಮ್ಮ ಎಲ್ಲಾ ಮೆಂಬರ್ಗಳು ಸಹಕಾರದಿಂದ, ನಮ್ಮ ಬಾಳಣ್ಣ ಅವರು, ತಮ್ಮಾಜಿ ಅಣ್ಣ, ಧನಂಜಯ ಅಣ್ಣ ಅವ್ರ ಸಹಕಾರದಿಂದ ಉಪಾಧ್ಯಕ್ಷರ ಹಾಕಿದ್ದೀವಿ.
ಏ ಹೆಸರು?
ಎಸ್ ನೂರುಲ್ಲಾ ಖಾನ್, ತಂಜೀಮಾ ಖಾನ್.